Bidar ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಸಚಿವ ರಹೀಂ ಖಾನ್ ಭೇಟಿ. ಬೀದರ್: ಭಾರೀ ಮಳೆಯಿಂದಾಗಿ ಬೀದರ್ ತಾಲೂಕಿನ ಜಾಂಪಾಡ, ಚಿಲ್ಲರಗಿ, ಇಸ್ಲಾಂಪುರ, ಯರನಳ್ಳಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಪ್ರವಾಹ ಹಾನಿ ಸಂಭವಿಸಿದೆ. ಬೆಳೆಗಳು ಸಂಪೂರ್ಣ ಹಾನಿಯಾಗಿದ್ದು, ಮನೆಗಳು, ರಸ್ತೆ ಹಾಗೂ ಸೇತುವೆಗಳು ಕುಸಿದಿವೆ. ಈ ಹಿನ್ನೆಲೆಯಲ್ಲಿ ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್ ಅವರು ಇಂದು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿ ಪರಿಶೀಲಿಸಿದರು. ಸ್ಥಳೀಯರೊಂದಿಗೆ ಮಾತುಕತೆ ನಡೆಸಿದ ಸಚಿವರು, ರೈತರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಸರ್ಕಾರದಿಂದ ತಕ್ಷಣ ಪರಿಹಾರ ಒದಗಿಸಲಾಗುವುದು ಎಂದು ಭರವಸೆ ನೀಡಿದರು. ಮುಖ್ಯಮಂತ್ರಿಗಳ ಸೂಚನೆಯಂತೆ ರೈತರಿಗೆ ಖುಷ್ಕಿ ಜಮೀನಿಗೆ ಹದಿನೇಳು ಸಾವಿರ, ನೀರಾವರಿ ಜಮೀನಿಗೆ ಇಪ್ಪತ್ತೈದು ಸಾವಿರ ಹಾಗೂ ಬಹುವಾರ್ಷಿಕ ಬೆಳೆಗಳಿಗೆ ಮೂವತ್ತೊಂದು ಸಾವಿರ ಪರಿಹಾರ ನೀಡಲಾಗುವುದಾಗಿ ಸಚಿವರು ತಿಳಿಸಿದರು. ಜೊತೆಗೆ ಅಧಿಕಾರಿಗಳಿಗೆ ತುರ್ತು ಸಮೀಕ್ಷೆ ನಡೆಸಿ ವರದಿ ಸಲ್ಲಿಸುವಂತೆ ಸೂಚನೆ ನೀಡಿದರು. ಸಾರ್ವಜನಿಕರು ನದಿ, ಕೆರೆಗಳಿಂದ ದೂರವಿದ್ದು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು ಎಂದು ಸಚಿವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಮಹಮ್ಮದ್ ಗೌಸ್, ಸಹಾಯಕ ಆಯುಕ್ತ ಮೊಹಮ್ಮದ್ ಶಕೀಲ್, ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ದೇವಿಕಾ, ತಾಲೂಕು ಪಂಚಾಯತ್ ಇಒ ಮಾಣಿಕ್ರಾವ್ ಪಾಟೀಲ್ ಸೇರಿದಂತೆ ತೋಟಗಾರಿಕೆ, ಕಂದಾಯ ಹಾಗೂ ಇತರ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಆನಂದ್, Kanaka TV, Bidar.
ಎಲ್ಲ ರೈತರು ಒಂದು ನಾಲ್ಕೈದು ದಿವಸದಿಂದ ನಿದ್ದೆ ಮಾಡಿಲ್ಲ. ಯಾಕಂದ್ರೆ ಫುಲ್ ರೌಂಡು ಬ್ಯಾಕ್ ವಾಟರ್ ನೀರು ಬಂದ್ಬಿಟ್ಟಿದೆ. ಮತ್ತೆ ಮೋಸ್ಟ್ಲಿ ಇನ್ನೂ ಒಂದು ಫೀಟ್ ಜಾಸ್ತಿ ಆದರೂ ಎಲ್ಲ ಇಸ್ಲಾಂಪುರೇ ಮುರಿದು ಹೋಗ್ತಿತ್ತು, ಪೂರಾ ಗಾಂವ್ डूब जाता था. इसके लिए ಮುಖ್ಯಮಂತ್ರಿ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರಿಗೆ ನಾನು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು ಹೋಗಿ ರಿಕ್ವೆಸ್ಟ್ ಮಾಡಿ ಬೆಂಗಳೂರಿನಲ್ಲಿ, ಇಲ್ಲ ಸರ್, ನೀವು ನಾಳೆ Bidar ಡಿಸ್ಟ್ರಿಕ್ಟ್ ವಿಸಿಟೇ ಕೊಡ್ಬೇಕು ನೀವು ಅಂತ ಪ್ರೆಷರ್ ಮಾಡಿ ಮುಖ್ಯಮಂತ್ರಿ ನಾಳೆ ಬಂದಿದ್ರು. ಮು- ನಾನು, ಈಶ್ವರ್ ಖಂಡ್ರೆ ಅವರು ಮತ್ತೆ ರೆವೆನ್ಯೂ ಮಿನಿಸ್ಟರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಟೋಟಲ್ಲಿ ಭಾಲ್ಕಿಲಿಂದ ನಮ್ಮ Bidar ಮತ್ತು ಕಾರಂಜ ಮತ್ತು ಇದು ಕಾರಂಜ ನದಿ, ಮಾಂಜ್ರಾ ನದಿ, ಫುಲ್ ಮಾಂಜ್ರಾ ನದಿಗೆ ಎಷ್ಟು ಊರು ಬರ್ತದೆ, minimum one and half hours ಮೇಲೆ ಹೆಲಿಕಾಪ್ಟರ್ಲಿಂದ ನಾವು ಎಲ್ಲ ನೋಡಿದ್ದಾರೆ, ಸರ್ವೆ ಮಾಡಿದ್ದಾರೆ.
ಮಾಂಜ.
ಮತ್ತೆ ಮುಖ್ಯಮಂತ್ರಿ ಇದ್ರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಗುಲ್ಬರ್ಗನಲ್ಲಿ ಡಿವಿಷನ್ ಮೀಟಿಂಗ್ನಲ್ಲಿ ಹತ್ತು ಲಕ್ಷಕ್ಕಿಂತ ಜಾಸ್ತಿ, ಹತ್ತು ಲಕ್ಷ ಹೆಕ್ಟರ್ಗಿಂತ ಜಾಸ್ತಿ ಜಮೀನು ನಷ್ಟ ಆಗಿದೆ, ಅದ್ರಿಗೆ ಇಮಿಡಿಯೇಟ್ಲಿ ಪರಿಹಾರ ಕೊಡ್ಬೇಕಂತ ಅವ್ರು ತೀರ್ಮಾನ ತಗೊಂಡಿದ್ದಾರೆ.
ಮಾತಾಡ್ರಿ.
ಎನ್ ಡಿ ಆರ್ ಎಫ್ ಪ್ರಕಾರ ಹದಿನೇಳು ಸಾವಿರ ಇದೆ, ಇಪ್ಪತ್ತೆರಡು ಸಾವಿರ ಇದೆ, ಮತ್ತೆ ಇಪ್ಪತ್ತ ಐದು ಸಾವಿರ ಏನೋ ಟೋಟಲ್ ಇದೆ.
ಮೂವತ್ತೊಂದು ಸಾವಿರದ ಮೂವತ್ತೊಂದು.
ಅದು ಸರ್ ಮತ್ತೆ ಈಗ ಏನ್ ಫಿಕ್ಸ್ ಇದೆ ಅದಕ್ಕಿಂತ ಇನ್ನ ಎಂಟೂವರೆ ಸಾವಿರ ಜಾಸ್ತಿ ಕೊಡ್ಬೇಕಂತ ಅದರಲ್ಲಿ ಆಡ್ ಮಾಡಿದ್ದಾರೆ. ಅದು ಆಡ್ ಮಾಡಿದ್ರು ಅಮೌಂಟ್ ಎಕ್ಸ್ಟ್ರಾ ಸಿಗ್ತದೆ ಒಬ್ಬರೊಬ್ಬರಿಗೆ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಸಾವಿರ ತನ. ಮತ್ತೆ ಮೇನ್ ಸಮಸ್ಯೆ ಏನಿದೆ, ಸುಮಾರು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಬೇರೆಯವರು ಜಮೀನು ತಗೊಂಡು ಅವರು ಲೀಸ್ ಲೋನಿನಲ್ಲಿ ಕೆಲಸ ಮಾಡಿದ್ದಾರೆ.
ಲವಣಿ.
ಬಟ್ ದುಡ್ಡು ಬರೋದು ಓನರ್ಗೆ ಹೋಗ್ತದೆ, ಯಾರ ಹೆಸರು ಮೇಲೆ ಪಾಣಿ ಇದೆ ಅಂತ ಜಾಂಪಾಣ್ನಲ್ಲಿ ಸುಮಾರು ರೈತರು ಅಳ್ಳತ್ತಿದ್ರು ಸರ್.